ಬಳೆ ಎಲ್ಲ ತಗೊಳ್ಳೋ ಒಂದ್ ಪ್ರತೀತಿ ಅವ್ರ ಹತ್ರ ಇದೆ ಅಂತ ನನಗ್ ಅನ್ನಿಸ್ತಾ ಇದೆ.
ಅಲ್ಲ ಮೇಡಮ್, ನಾನು ಹೇಳ್ತೀನಿ, ನೀವಿವತ್ತು ದುಡ್ಡು ಬೇಡ ಅಂತ ಮಾತಾಡಿ ನಿಮ್ಮ ಮನೆಯವ್ರ ಹತ್ರ ಹೋಗಿ ವಾದ ಮಾಡೋಕ್ಕಾಗಲ್ಲ, ಅದು ನೆನಪಲ್ಲಿ ಇಟ್ಕೊಂಡು ಮಾತಾಡಿ.
ನೋಡಿದ್ರೆ ದುಡ್ಡು ಬೇಡ ಅಂತಾರೆ. ಕರೆಕ್ಟ್.
ಅಲ್ಲ, ಹೆಣ್ಮಕ್ಳಿಗೆ ಅಡಿಗೆ ಮನೇಲಿ ಇದ್ರು ಯಾವ್ದೋ ಒಂದು ಡಬ್ಬದಲ್ಲಿ ಒಂದು 10 ರೂಪಾಯಿ ಆದ್ರೂ ನಾವು ಹಾಕಿಡೋ ಅಭ್ಯಾಸ ನಮ್ಗಿದೆ ಹೆಣ್ಮಕ್ಳಿಗೆ. ಹಾಗಾಗಿ ಅವ್ರ ಹತ್ರನೇ ಹೋಗಿ ಕೇಳ್ಬೇಕು ಅನ್ನುವಂಥ ಪರಿಸ್ಥಿತಿ ಇಲ್ಲ ಅನ್ಕೋತೀನಿ.
ಖಂಡಿತ ಹೌದು. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಮೊಟ್ಟ ಮೊದಲಿಗೆ ತಿಳಿಸ್ತಾ, ನಾನು ಇವತ್ತು ಯಾಕೆ ಇಲ್ಲಿ ಬಂದು ಕೂತಿದ್ದೀನಿ ಅಂದ್ರೆ ನಿಮ್ಗೆಲ್ಲ ಒಂದು ಸೀಕ್ರೆಟ್ ತಿಳಿಸೋಣ ಅಂತ. ಎರಡು ಸೀಕ್ರೆಟ್, ಒಂದಲ್ಲ. ಮೊದಲನೇದು ಏನ್ ಗೊತ್ತಾ? ದುಡ್ಡಿಲ್ದೇನು ಹಬ್ಬ ಮಾಡ್ಬೋದು ಕಣ್ರಿ, ಅದು ಒಂದು ಸೀಕ್ರೆಟು. ಇನ್ನೊಂದು, ಆಡಂಬರನೇ ಹಬ್ಬ ಅಲ್ಲ, ಇದು ಎರಡನೇ ಸೀಕ್ರೆಟು. ಈಗ ನಮ್ಮ ಉಮೇಶ್ ಅಣ್ಣವ್ರು ಬಹಳ ಚೆನ್ನಾಗಿ ಕೋಟ್ ಮಾಡಿದ್ರು, ನೀವು ಹಣನ ಬಾ ಅಂತ ಕರೆಯೋದು ಅಂತ. ತಪ್ಪು, ನಿಮ್ ಬಹಳ ಕಿಲಾಡಿಗಳು ನೀವು. ಅದು ಹಣ ಅಲ್ಲ, ಹರ್ಷ. ಹರ್ಷವನ್ನ ಬಾ ಅಂತ ಕರೆಯೋದೇ ಹಬ್ಬ. ನಾವ್ ಅದನ್ನೇ ಮಾಡೋದಕ್ಕೆ ಹೊರಟಿದೀವಿ ಇವಾಗ. ಇಲ್ಲಿ ನಾವ್ ಏನಕ್ಕೋಸ್ಕರ ಹಬ್ಬ ಅನ್ನೋದನ್ನ ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವು ನೋಡ್ತಾ ಬಂದಿದ್ದೀವಿ. ಸಂಪ್ರದಾಯದಲ್ಲಿ ಹಬ್ಬ ಏನಕ್ಕೆ ಮಾಡ್ತೀವಿ ಅಂತಂದ್ರೆ ಅಲ್ಲಿ ಹಣ ವ್ಯಯ ಮಾಡೋದಲ್ಲ, ಸಂವ್ಯಯ ಮಾಡ್ಬೇಕು ಅಂತ. ಏನು ಸಮ್ ಅಂತಂತಂದ್ರೆ ನಮ್ಮಲ್ಲಿರುವಂತಹ ಸಂತೋಷ, ಸಂಭ್ರಮ, ಸಡಗರ, ಸಮ್ಮಿಲನ, ಸಂವಹನ, ಸಂಸ್ಕೃತಿ, ಸಂತುಷ್ಟಿ, ಸಂತೃಪ್ತಿ, ಸಂತೋಷವನ್ನ ಹಂಚೋದೇ ಹಬ್ಬ. ಅದ್ಬಿಟ್ಟು ನಾನು ಹಣನೇ ಖರ್ಚು ಮಾಡ್ತೀನಿ ಅಂತ ಹಬ್ಬಕ್ಕೋಸ್ಕರ ಕೂಡಿಟ್ಕೊಂಡು ಖರ್ಚು ಮಾಡಿದ್ರೆ,
ಒಂದ್ ನಿಮಿಷ ಮೇಡಮ್, ಸಂಭ್ರಮ ಅಂತ ಬಾಯಲ್ಲಿ ಬಂದ್ರೆ ಸಂಭ್ರಮ ಅಂದ್ರೆ ಹೆಂಗಿರ್ಬೇಕು ಸರ್? ಆ ಸಂಭ್ರಮ ಆಚರಣೆ ಅಂದ್ರೆ ಹೆಂಗಿರುತ್ತೆ ಸರ್?
ಸಂಭ್ರಮ ಎಲ್ಲ ಹಂಚ್ತೀವಿ ಅಂದ್ರಲ್ಲ, ನೀವು ಹಂಚೋದನ್ನ ನಾವು ಬ್ಯಾಗಲ್ಲಿ ತಗೊಂಡು ಹೋಗ್ಬೇಕಾ, ಆಟೋದಲ್ಲಿ ತಗೊಂಡು ಹೋಗ್ಬೇಕಾ, ಅದನ್ನ ಹೇಳಿ ನೀವು.
ಗುರುಗಳೇ ನಿಮ್ ಮನಸ್ಸಿನಲ್ಲಿ ತಗೊಂಡೋಗಿ ನಿಮ್ ಹೃದಯದಲ್ಲಿ ಬಚ್ಚಿಟ್ಕೊಂಡೋಗಿ ಸಾಕು, ಅದೇ ಹಬ್ಬ ಅದು.
ಯಾರಿಗ್ ಕಾಣಿಸುತ್ತೆ ಸರ್ ಅದು? ಯಾರಿಗ್ ಕಾಣಿಸುತ್ತೆ?
ಕಾಣಿಸಿ ಏನಾಗ್ಬೇಕು?
ಅಲ್ಲ,
ನಾವ್ ಇನ್ನೊಬ್ಬರಿಗೆ ಆಡಂಬರ ತೋರಿಸ್ಬೇಕಾ? ಕಾಣಿಸಿ ಏನಾಗ್ಬೇಕು?
ನಾನ್ ಹೇಳಿದ್ದು ಆಡಂಬರ ಮಾಡೋದಕ್ಕೆ ಹಣ ಬೇಕು, ಆದ್ರೆ ಆಚರಣೆ ಮಾಡೋದಕ್ಕೆ ಹಣ ಬೇಡ, ಆಯ್ತಾ? ಇನ್ನೊಂದು, ನಮ್ಮ ಅಣ್ಣವರು ಭಾರತೀಯಮ್ಮ ಏನ್ ಹೇಳಿದ್ದಾರೆ ನವಿತಾ, ಹಸಿವಿನಲ್ಲೂ ಹಬ್ಬಾನೇ, ದಿನವೂ ನಿತ್ಯ ಉಗಾದಿನೇ, ನನ್ನ ನಿಮ್ಮ ಪಾಲಿಗೆ ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಪ್ರೀತಿ ಇದ್ರೆ ಸಾಕು, ವಿಶ್ವಾಸ ಇದ್ರೆ ಸಾಕು, ನಮ್ಮಲ್ಲಿ ಇನ್ನೊಬ್ಬರಿಗೆ ಹಂಚಬೇಕು ಸಂತೋಷನ ಅನ್ನೋ ಮನೋಭಾವನೆ ಇದ್ರೆ ಸಾಕು, ಆಯ್ತಲ್ಲ ಹಬ್ಬ. ದುಡ್ಡು ಯಾಕ್ ಬೇಕು? ಒಂದೆರಡು ಮಾವಿನ ಸೊಪ್ಪು ಕಟ್ಟಿ, ಒಂದೆರಡು ಬೇವಿನ ಸೊಪ್ಪು ಕಟ್ಟಿ, ಒಂದು ಅಕ್ಕಿ ಹೋಳಿಗೆ ಮಾಡಕ್ಕಾಗ್ಲಿಲ್ವಾ ಅಕ್ಕಿ ಪಾಯಸ ಮಾಡಿ, ದೇವ್ರ ಮುಂದೆ ದೀಪ ಹಚ್ಚಿ, ಬೆಳಗ್ಗೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ, ಸಂಪ್ರದಾಯದಂತೆ ಹಿರಿಯರಿಗೆ ನಮಸ್ಕಾರ ಮಾಡಿ, ಆಯ್ತಲ್ಲ ಹಬ್ಬ. ಇನ್ನೇನ್ ಬೇಕು ನಿಮಗ್ ದುಡ್ಡಿದ್ರಲ್ಲಿ?
ಸರ್, ಪ್ರೀತಿ ಇದ್ರೆ
ಅರ್ಶಿನ ಕುಂಕುಮಕ್ಕೆ ಅಕ್ಕಪಕ್ಕದವ್ರನ್ನ ಕರೀರಿ, ಅರ್ಶಿನ ಕುಂಕುಮದಲ್ಲಿ ಏನ್ರಿ ಕಳ್ಕೊಳ್ಳೋದಿದೆ? ಏನಂತೀರ ಗುರುಗಳೇ?
ಅಲ್ಲ, ನೀವು ಹೇಳಿದ ಎಲ್ಲದರಲ್ಲೂ ಹಣ ಇನ್ವಾಲ್ವ್ ಆಗಿದೆ. ಈಗ ಹಬ್ಬ ಮಾಡಿ ಅಕ್ಕಪಕ್ಕದವ್ರನ್ನ ಅರ್ಶಿನ ಕುಂಕುಮಕ್ಕೆ ಕರಿ, ಏನು ಅರ್ಶಿನ ಕುಂಕುಮಕ್ಕೆ ಬಂದವರು ಸುಮ್ಮನೆ ಹಂಗೆ ಹೊರಟೋಗ್ತಾರ? ಅವ್ರಿಗೇನು ಕೊಡೋದು ಬೇಡವಾ? ಕೊನೆ ಬಗ್ಗೆ ಗೌರಿ ಬಾಗಿನದ ಬಗ್ಗೆ ನಾನು
ಕೊಡ್ಬೇಕು.
ಎಷ್ಟು?
ಹೇಳ್ತಾ ಇದ್ದೀನಿ.
ಹೇಳಿ.
ಗೌರಿ ಬಾಗಿನದಲ್ಲಿ ಹಾಕುವ ಐಟಮ್ಗಳಿದೆಯಲ್ಲ, ಅದು ಬಳೆ ಆಗ್ಬೋದು, ಬಾಚಣಿಗೆ ಆಗ್ಬೋದು, ಕನ್ನಡಿ ಆಗ್ಬೋದು, ಅದು ಕಣ್ ಕಪ್ಪ ಆಗ್ಬೋದು, ಇಂಥ ರವಿಕೆ ಬಟ್ಟೆ ಆಗ್ಬೋದು, ಇವು ಎಲ್ಲನೂ ಇವಾಗ ಮಿನಿಯೇಚರ್ಸ್ ಆಗ್ಬಿಟ್ಟಿವೆ.
ಏನು ಇಷ್ಟಿಷ್ಟೇ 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 ಎಲ್ಲ ಪ್ಯಾಕೆಟಲ್ಲಿ ಹಾಕ್ಕೊಡ್ತೀವಿ.
ಕರೆಕ್ಟ್. ಆದ್ರೆ ಏನ್ ಗೊತ್ತಾ
ಆ ಬ್ಲೌಸ್ ಪೀಸ್ ಅಂತೂ ಈಗ ನಿಮ್ಮ ಥರ ಅಂದರೆ ಹಬ್ಬ ಕಡಿಮೆ ದುಡ್ಡು ಖರ್ಚು ಮಾಡೋರು ಎಂಥದ್ದು ಕೊಡ್ತಾರೆ ಅಂದರೆ ಅರ್ಧ ಮೀಟರ್ ಇರುತ್ತೆ ಮೇಡಮ್. ಅದನ್ನು ಯಾವ ಪ್ರಪಂಚದಲ್ಲಿ ಯಾವ ಹೆಣ್ಣು ಹೊಲ್ಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್
ಯಾಕೆ ಹಣ ಉಳಿಸಿರ್ತಾರೆ ಅಲ್ಲಿ. ಅದಕ್ಕೆ ನಾನಿಟ್ಟಿರೋ ಹೆಸರು ರನ್ನಿಂಗ್ ಬ್ಲೌಸ್ ಅಂತ.
ಕರೆಕ್ಟ್.
ರನ್ನಿಂಗ್ ಬ್ಲೌಸ್ ಅಂದರೆ ನೀವು ಅದನ್ನ ಇಟ್ಟು ಇನ್ನೊಬ್ಬರು ಹಸ್ತಾಂತರ ಮಾಡ್ತೀರಾ, ಅವ್ರು ಮತ್ತೊಬ್ಬರು ಕೊಡ್ತಾರೆ, ಅವ್ರು ಮತ್ತೊಬ್ಬರು ಹೋಗ್ತಾರೆ, ಅದು ಸುತ್ತಾಡ್ತಾನೆ ಆಡ್ತಾನೆ ಆಡ್ತಾನೆ ಇರುತ್ತೆ ವಿನಃ ಹೊಲ್ಸ್ಕೊಳಕ್ಕಾಗಲ್ಲ.
ಅಲ್ಲ, ಅದಾಗದೆ ಹಂಗೆ.
ನೀವು ಕೊಟ್ಟ ಬಳೆ ಅವರು ತೊಡಬೇಕು, ನೀವು ಕೊಟ್ಟ ರವಿಕೆ ಅವರು ಹೊಲ್ಸ್ಕೋಬೇಕು. ನೀವು ಅಲ್ಲಿಟ್ಟ ಅಕ್ಕಿ ಇನ್ನೊಂದು ಮತ್ತೊಂದು ಸ್ಯಾಂಪಲ್ಗೆ ಇದು ಅಕ್ಕಿ, ಅಲ್ಲಿ ಅಕ್ಷರ ಬರೆದಿಡ್ಬೇಕು, ಇದು ಗೋಧಿ, ಇದು ಬೇಳೆ, ಹಂಗಲ್ಲ, ಹೊಟ್ಟೆ ತುಂಬ ಹಾಕ್ಬೇಕಾಗತ್ತೆ. ಆ ಕಾಲದಲ್ಲಿ ದಾಸರೇ ಹೇಳಿದ್ದಾರೆ, ಏನು ಹಣವೇ ನಿನ್ನಯ ಗುಣ ಎಷ್ಟು ವರ್ಣಿಸಲಿ, ಹಣವಿಲ್ಲದವನು ಹಣವೇ ಶ್ರೀಖಂಡ್ಯ ಅಂತ.
ಗುರುಗಳೇ, ಗುರುಗಳೇ,
ಹಣವೇ ಬೇಡ, ಹೃದಯವಿದ್ರೆ ಸಾಕು, ಹೃದಯವಂತ ಅಂತ ಹೇಳ್ತಾರೆ.
ನಮ್ಮ ನರಸಿಂಹಮೂರ್ತಿ ಸರ್ ಬಹಳ ಚಾಲಾಕಿ ಇದ್ದಾರೆ ನೋಡಿ. ಅವರು ದಾಸರು ಹೇಳಿರೋದು, ಇವರು ವಾದಿರಾಜರು ಬರ್ದಿರೋದಲ್ವಾ ಗುರುಗಳೇ ಇದು?
ಹೌದೌದೌದು,
ಹಯವದನ ಅಂಕಿತ. ಇದು ನೀವು ಮೊದಲನೇ ಎರಡು ಸಾಲ ಹೇಳ್ಬಿಟ್ರಿ, ಲಾಸ್ಟ್ ಸಾಲಲ್ಲಿ ಏನಿದೆ ನೋಡ್ಲೇ ಇಲ್ವಲ್ಲ ನೀವು ಅದ್ರಲ್ಲಿ. ಸಿರಿ ಹಯವದನನ ಸ್ಮರಣೆಯ ಮರೆಸುವಿರಿ ಅಂತ ಇದೆ ಗುರುಗಳೇ ಇದ್ರಲ್ಲಿ. ನಾವಿದೆಲ್ಲಾ ಹಣ ಖರ್ಚು ಮಾಡಿ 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 ಹಣ ನಮ್ಗೆ ಅದಕ್ ಬೇಕು ಇದಕ್ ಬೇಕು ಎಲ್ಲಾ ಕೊಟ್ಟು ಬಿಡುತ್ತೆ ಅಂತ ಹಣ ಕೊನೆಗೆ ಹಯವದನನ್ನೇ ಮರೆಸ್ಬಿಡತ್ತಲ್ಲ, ದೇವ್ರ ಭಕ್ತಿನೇ ಮರೆಸ್ಬಿಡುತ್ತಲ್ಲ. ಭಕ್ತಿ ಇಲ್ಲ ಅಂದ್ಮೇಲೆ ನೀವು ಯಾವ ಹಬ್ಬ ಮಾಡಿ ಏನ್ ಪ್ರಯೋಜನ ಗುರುಗಳೇ?
ಒಂದು ಕ್ಲಾರಿಫೈ ಮಾಡೋಕೆ ಇಷ್ಟಪಡ್ತೀನಿ ಇವಾಗ ಫಸ್ಟು. ನಾವು ಹಣ ಬೇಡ ಅಂತಂದರೆ ಹೊಟ್ಟೆಯಲ್ಲಿ ತಣ್ಣೀರು ಬಟ್ಟೆ ಹಾಕೊಂಡು ಹಬ್ಬ ಮಾಡಬೇಕು ಅಂತೆಲ್ಲ ಹೇಳ್ತಿರೋದು, ದುಂದು ವೆಚ್ಚ ಬೇಡ ಅಂತ ಹೇಳ್ತಿರೋದು.
ಹೇಳ್ತಿಲ್ಲ, ಹೌದು.
ಇಲ್ಲ ನೀವು ಸುಮ್ಮನೆ ಅಲ್ಲಿ ಹೋಗಿ ಮಾರಿ ಹಬ್ಬ ಮಾಡೋಕೆ ಹೋಗಿ ಯಾಮಾರಿ ಆಗೋದು ಬೇಡ ಅಂತ ನಾವು ಹೇಳ್ತಿರೋದು ಅಷ್ಟೇ.
ಸಾಲ ತಗೊಂಡು ನೀವು ಹಬ್ಬ ಮಾಡಬೇಡಿ.
ಸಾಲ ತಗೊಂಡು ಮುಖ್ಯವಾಗಿ ಹಬ್ಬ ಸಂಭ್ರಮ ಆಚರಿಸೋದಕ್ಕೆ ಮೂರು ಸ್ಥಿತಿಗಳು ಬಹಳ ಮುಖ್ಯ ಅಂತ. ಸ್ಥಿತಿ ಒಂದು ಮನಸ್ಥಿತಿ, ಎರಡನೇದು ಮನೆ ಸ್ಥಿತಿ, ಕೊನೆಯಲ್ಲಿ ಮನಿ ಸ್ಥಿತಿ.
ಹೌದು,
ಆದ್ರಿಂದ ಇದು ಲಾಸ್ಟಲ್ಲಿ ಬರುತ್ತೆ.
ಲಾಸ್ಟ್
ಮನಸ್ಸಿನಲ್ಲಿ ನಾವೇನು ಅನ್ಕೊಂಡಿರ್ತೀವಿ, ಒಬ್ರನ್ನೊಬ್ರು ಪ್ರೀತಿ ವಿಶ್ವಾಸ, ಅಣ್ಣ ತಾಯಿ,
ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ನನ್ ಮನಸ್ಥಿತಿ ಇದೆ ಸರ್, ಗ್ರ್ಯಾಂಡ್ ಆಗಿ ಈ ಸತಿ ಹಬ್ಬ ಮಾಡ್ಬೇಕು, ದಸರಾ ಧಾಮ್ದು ಮೈಸೂರಿಗೆ ಹೋಗ್ಬೇಕು, ಆ ದೀಪಾಲಂಕಾರ ನೋಡ್ಬೇಕು, ಅಂಬಾರಿ ನೋಡ್ಬೇಕು. ಕಾಸಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ ಸರ್?
ಎಲ್ಲೂ ಹೋಗ್ತೀರಾ ನೀವು? ಸಾಧ್ಯವೇ ಇಲ್ಲ.
ಮನಸ್ಥಿತಿನೇ ಫಸ್ಟ್ ಬರ್ಬೇಕು.
ಈಗ ದಸರಾ ಹಬ್ಬ ನೀವು ತಗೊಳ್ಳೋದಾದ್ರೆ ಅಲ್ಲಿ ಸಪ್ತಮಿ ದಿನ ಸರಸ್ವತಿ ಪೂಜೆ ಬರುತ್ತೆ, ಸಿಹಿ ದೋಸೆ ಮಾಡಬೇಕು, ಮಕ್ಕಳಿಗೆಲ್ಲಾನು ಹಂಚ್ಬೇಕು. ಅದನ್ನ ದುರ್ಗಾಷ್ಟಮಿಗೆ ಹೋದ್ರೆ ಕನ್ಯಾ ಮುತ್ತೈದರನ್ನು ಕರೆಸಿ ಅವ್ರ ಪಾದ ತೊಳೆದು ಅವ್ರಿಗೆ ಒಂದಷ್ಟು ಇದೆಲ್ಲ ಕೊಟ್ಟು ಉಡುಗೊರೆಗಳು ಕೊಟ್ಟು ಅದಕ್ಕೆ ಹಣ ಬೇಕಾಗುತ್ತೆ. ಇನ್ನು ಆಯುಧ ಪೂಜೆ ಅಂತೂ ಅಯ್ಯಪ್ಪ, ಅದಕ್ಕೆ ಹಣ ಇಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯವೇ ಇಲ್ಲ. ಏನ್ ಭಕ್ತಿ ಇದೆ ಅಂದ್ಬಿಟ್ಟು ನೀವಲ್ಲಿ ಕಂಪ್ಯೂಟರ್ ಮುಂದೆ ಕೈ ಮುಗಿದು ಬಿಟ್ರೆ ಅದು ಕೇಳುತ್ತಾ ಅದು? ಈ ಸ್ಟುಡಿಯೋ ತುಂಬಾ ನೀಟಾಗಿ ಎಲ್ಲ ಇಟ್ಕೊಂಡಿದ್ದೀರಾ, ಆದ್ರೂ ಆಯುಧ ಪೂಜೆ ದಿನ ನೀವು ಸಂಪೂರ್ಣವಾಗಿ ತೊಳಿತೀರ.
ಸರ್ ಅದ್ ಬಿಡಿ, ಕುಂಬಳಕಾಯಿ ಲಾಸ್ಟ್ ಅಲ್ಲಿ ಹೊಡಿತೀವಲ್ಲ, ಅದ್ರ ಮೇಲೆ ದುಡ್ಡು ಇಡ್ಬೇಕು.
ಅದ್ರ ಮೇಲೆ ದುಡ್ಡು ಹಿಡಿಬೇಕಷ್ಟೇ ಅಲ್ಲ, ಕುಂಬಳಕಾಯಿ ಬೆಲೆ ಏನು ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ ಹ್ಮ್
ಕುಂಬಳಕಾಯಿ ಬೆಲೆ ಇವತ್ತು ಮಿನಿಮಮ್ಮೇ 300 ರೂಪಾಯಿ ಇದೆ.
ಹ್ಮ್
ಏನು ಹೊಡಿತೀರ? ತಲಕಾಯಿ ಹೊಡ್ಕೋಬೇಕಾಗುತ್ತೆ.
ಇವು ಮೂರು ಜನ ಫುಲ್ ಕನ್ಫ್ಯೂಷನ್. ನಾವು ದುಡ್ಡು ಬೇಡ ಅಂತ ನಾವು ಹೇಳ್ತಾನೆ ಇಲ್ಲ.
ದುಂದು ವೆಚ್ಚ ಬೇಡ ಅಂತ ನಾವು ಹೇಳ್ತಾ ಇರೋದು. ಈಗ ಒಂದ್ ನಿಮಿಷ ಅದನ್ನ ಕ್ಲಾರಿಫೈ ಮಾಡ್ಬಿಡ್ತೀನಿ ಅವ್ರು ಹೇಳಿದ್ರೊಳಗೆ. ಈಗ ನವರಾತ್ರಿ ಆಚರಣೆ ಮಾಡ್ಬೇಕಾದ್ರೆ ದುಡ್ಡು ಬೇಕಾಗಿಲ್ಲ. ದುಡ್ಡು ಬೇಕಾಗಿಲ್ಲ ಅಂದ್ರೆ ತಿರ್ಗಿ ಆ ಥರ ಅರ್ಥ ಮಾಡ್ಕೋಬೇಡಿ, ಖಾಲಿ ಹೊಟ್ಟೆ ಅಂತಲ್ಲ, ಖಾಲಿ ಹೊಟ್ಟೆ ಅಂತಲ್ಲ. ಈಗ ಫಾರ್ ಎಕ್ಸಾಂಪಲ್ ಸರಸ್ವತಿ ಪೂಜೆ, ಮೂರು ದೇವಿಗಳನ್ನ ಪೂಜೆ, ಸರಸ್ವತಿ ಪೂಜೆ, ಆಯುಧ ಪೂಜೆ ಮತ್ತು ವಿಜಯದಶಮಿ ಅಂತ ಹಿಂಗೆ ಮಾಡುವಾಗ ಸರಸ್ವತಿ ಪೂಜೆ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಕುಬ್ಸದ ಕಣ ಬಂಗಾರದ ಆಲೆ ತೋಡ್ಬೇಕು ಅಂತಿಲ್ಲ, ಪುಸ್ತಕಗಳನ್ನ ಇಟ್ಟು.